ಆಕಸ್ಮಿಕ ಬೆಂಕಿ ಅವಘಡ, ಹೊತ್ತಿ ಉರಿದ ಲಾರಿ. ಯಮಹಾ ಕಂಪನಿಯ 40 ಬೈಕ್ ಸುಟ್ಟು ಕರ್ಕಲಾಗಿರುವಂಥದ್ದು. ಬಳ್ಳಾರಿಯ ಅನಂತಪುರ ರಸ್ತೆಯ ಆಟೋ ನಗರದಲ್ಲಿ ಈ ಒಂದು ಘಟನೆ ನಡೆದಿದೆ. ರಸ್ತೆ ಬದಿ ನಿಂತಿದ್ದ ಲಾರಿಯಲ್ಲಿ ಏಕಾಏಕಿಯಾಗಿ ಕಾಣಿಸಿಕೊಂಡಿರುವಂಥದ್ದು ಬೆಂಕಿ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಲಾರಿ ಚಾಲಕ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿ 50 ಎಡವಟ್ಟಿನಿಂದ ಅನ್ನದಾತ ಕಂಗಾಲಾಗಿರುವುದು. ಅವೈಜ್ಞಾನಿಕ ಕಾಮಗಾರಿ, ಗದ್ದೆಗಳಿಗೆ ನುಗ್ಗಿದ ಚರಂಡಿ ನೀರು. ಹೊಸಪೇಟೆ ತಾಲೂಕಿನ ಹನುಮಹಳ್ಳಿ ಗ್ರಾಮದಲ್ಲಿ ರೈತರು ಕಂಗಾಲಾಗಿ ಹೋಗಿದ್ದಾರೆ. ಅನಿವಾರ್ಯವಾಗಿ ಚರಂಡಿ ನೀರಿನಲ್ಲಿ ಕೆಲಸ ಮಾಡುವಂಥ ದುಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. 25 ಕ್ವಿಂಟಲ್ ಬೆಳೀತಾ ಇದ್ದ ರೈತರು ಈಗ 15 ಕ್ವಿಂಟಲ್ ಬೆಳೆಯುವಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ಕಲುಷಿತ ನೀರಲ್ಲಿ ಕೆಲಸ ಮಾಡೋದ್ರಿಂದ ಚರ್ಮದ ಕಾಯಿಲೆಯ ಆತಂಕ ಕೂಡ ಈಗ ಶುರುವಾಗ್ತಾ ಇರೋದು. ರಾಷ್ಟ್ರೀಯ ಹೆದ್ದಾರಿ 50 ಎಡವಟ್ಟರಿಂದ ಅನ್ನದಾತರು ಕಂಗಾಲಾಗಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ ನೋಡಿ, ಎಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ. ಅವೈಜ್ಞಾನಿಕ ಕಾಮಗಾರಿಯಿಂದ ಇಷ್ಟೆಲ್ಲ ಸಮಸ್ಯೆ ಆಗಿರೋದು. ಗದ್ದೆಗೆ ಚರಂಡಿ ನೀರು ನುಗ್ಗಿದ್ರೆ ಏನಾಗುತ್ತೆ ಹೇಳಿ? ಸರ್ವನಾಶ ಆಗಿ ಹೋಗುತ್ತೆ. ಇಲ್ಲ ಆಗಿರೋದು ಅದೇ. ಅದರಲ್ಲಿ ಎಷ್ಟು ಕೆಮಿಕಲ್ ಇರುತ್ತೋ, ಏನೇನು ಇರುತ್ತೋ ಯಾರಿಗೊತ್ತು ಹೇಳಿ ನೋಡೋಣ. ಪಾಪ ಆಗ ಸಾಕಷ್ಟು ರೀತಿಯಾಗಿ ವ್ಯವಸಾಯ ಮಾಡಿ ಜೀವನವನ್ನು ನಡೆಸ್ತಾ ಇದ್ರು. ಹೀಗೆಲ್ಲ ಲಾಸ್ ಆಗ್ತಾ ಇದೆ. ಈ ಚರಂಡಿ ನೀರು ನುಗ್ಗಿರೋದ್ರಿಂದ ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ತಾ ಇರೋದು. ಸೊ ಈ ಕಾರಣಕ್ಕಾಗಿ ಇದೀಗ ರೈತರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ನಮಗೆ ನೋಡ್ರಿ, danapur gram panchayat ಹನುಮನಹಳ್ಳಿ ಗ್ರಾಮದ ಚರಂಡಿ ನೀರನ್ನ ಅದ್ರ ಪಕ್ಕದಾಗಿರ್ತಕ್ಕಂಥ ನಮ್ಮ ಜಮೀನಿಗೆ ಬರ್ತಾ ಇದ್ರಿ. ಈಗ ಒಂದು ಸುಮಾರು 15-16 ವರ್ಷದಿಂದ ಇದೇ ಕೆಲಸ ಬರ್ತಾ ಇದೆ. ರಸ್ತೆ ಪ್ರಾಧಿಕಾರದವ್ರು ಈ ಮಾಡಿರೋ ಎಡವಟ್ಟಿನಿಂದ ಸಂಪೂರ್ಣ ನೀರು ನಮ್ಮ ಹೊಲದಕ್ಕೆ ಬರ್ತಾ ಇದೆ. ಅದನ್ನ ಬಂದ್ ಮಾಡಂತಂದೇಳಿ ನಾವು ರಸ್ತೆ ಪ್ರಾಧಿಕಾರಕ್ಕೆ ಭಾಳ ಸಾರಿ ಮನವಿ ಕೊಟ್ಟಿವ್ರಿ. ಅವ್ರು ಯಾವುದೇ ಕಾರಣಕ್ಕೆ ಕ್ರಮ ತೆಗೆದುಕೊಳ್ಳಲ್ಲ. ಅವರು ಲಾಸ್ಟಿಗೆ ಗ್ರಾಮ ಪಂಚಾಯತಿಗೆ ಹೋಗಪ್ಪ ನೀನು ಅಂತ ಹೇಳಿದ್ರು. ಗ್ರಾಮ ಪಂಚಾಯತಿ ಅವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರಿಗೆ ಮತ್ತು AC ಸಾಹೇಬ್ರಿಗೆ ಕೂಡ ನಾವು ಮನವಿಗಳನ್ನು ಕೊಟ್ಟು ಬಂದಿವಿ. AC ಸಾಹೇಬ್ರಲ್ಲಿದ್ದ ರಿಪ್ಲೈ ಬಂತು. ಅವರು ಇದು NHI ಮಾಡಿದ್ದಾರೆ, ನಾವು ಅವ್ರಿಗೆ ಹೇಳಿ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಯಾವುದೇ ಕಾರಣಕ್ಕೂ ಇಲ್ಲಿವರೆಗೆ ಯಾವುದೇ ಆಕ್ಷನ್ ತಗೊಂಡಿಲ್ಲ, ಅವರು ಮಾಡಿಲ್ಲ. ಹಂಗಾಗಿ ನಮ್ಮ ಬೆಳೆ ಸಂಪೂರ್ಣವಾಗಿ ಇದಾಗಿ ಹೋಗಿದ್ರೆ ಎಲ್ಲ ಕುಂಠಿತಗೊಂಡು ಬಿಟ್ಟೈತಿ. ಸುಮಾರು 21 ಎಕರೆಗೆ 25ರಿಂದ 30 ಕ್ವಿಂಟಲ್ ಅಕ್ಕಿ ಬೆಳಿಬೇಕಿತ್ತು. ಆದ್ರೆ ಇಲ್ಲಿವರೆಗೂ ಬರೀ 10-15 ಬರಕ್ ಕುಂತೈತ್ರಿ ಒಂದು ಎಕರೆಗೆ. ಯಾವುದೇ ಬೆಳೆ ಬರ್ತಾ ಇಲ್ಲ ಇದ್ರ ಸರಿಯಾಗಿ.
ಎಸ್ ನೋಡಿ, ರೈತರು ಹೇಳಿದಂತನ್ನ ಕೇಳಿಸ್ಕೊಳ್ತಾ ಇದ್ರಿ. ಇಲ್ಲಿ ಮೊದಲಿಗೆ 25 ಕ್ವಿಂಟಲ್ ಬೆಳೀತಾ ಇದ್ರಂತೆ, ಈಗ 15 ಕ್ವಿಂಟಲ್ ಬೆಳೆಯೋದು ಕಷ್ಟ ಆಗ್ತಿದೆ. ಕಾರಣ ಕಲುಷಿತ ನೀರಲ್ಲಿ ನಿಂತ್ಕೊಂಡು ಕೆಲಸ ಮಾಡೋದಕ್ಕಾಗಲ್ಲ. ಕೆಲಸ ಮಾಡೋದ್ರಿಂದ ಚರ್ಮ ರೋಗ ಬರ್ತಾ ಇದೆ. ಇದರಿಂದ ಎಲ್ಲ ಭಯಭೀತರಾಗ್ತಾ ಇದ್ದಾರೆ. ಸೊ ಇದರಿಂದ ಮಣ್ಣಿನ ಫಲವತ್ತತೆಗೂ ಕೂಡ ಹಾನಿ ಆಗ್ತಾ ಇರೋದು. ಸೊ ಸಾಕಷ್ಟು ರೀತಿಯಾದಂಥ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀವಿ. ಆದಷ್ಟು ಬೇಗ ಇದನ್ನು ಬಗೆಹರಿಸಿ ಅನ್ನೋದನ್ನು ಕೇಳ್ತಾ ಇದ್ದಾರೆ. ಸಂಬಂಧಪಟ್ಟಂಥ ಅಧಿಕಾರಿಗಳು ಇದನ್ನು ಗಮನ ಹರಿಸಬೇಕಾಗತ್ತೆ. ಇದನ್ನು ಬಗೆಹರಿಸುವಂಥ ನಿಟ್ಟಿನಲ್ಲಿ ಕೆಲಸವನ್ನು ಕೂಡ ಮಾಡಬೇಕಾಗತ್ತೆ. ಯಾಕಂದರೆ ನೋಡಿ, ರೈತರಿಗೆ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಅವ್ರ ಪರವಾಗಿ ಧ್ವನಿ ಎತ್ತದಕ್ಕೆ ಯಾರೂ ಇರೋದೇ ಇಲ್ಲ.
ಕೊಪ್ಪಳದಲ್ಲಿ ಒಂದೆಡೆ ಮಳೆಗೆ ಬೆಳೆ ಹಾನಿ ಆಗಿದೆ, ಇನ್ನೊಂದು ಕಡೆ ಬೆಳೆದ ಬೆಳೆಗೆ ಜಿಂಕೆಗಳ ಕಾಟ. ಯಲಬುರ್ಗಾ ಕುಕನೂರು ಭಾಗದಲ್ಲಿ ಜಿಂಕೆಗಳ ಕಾಟ. ಹೊಲಗಳಿಗೆ ನುಗ್ಗಿ ಬೆಳೆಯನ್ನ ಹಾಳು ಮಾಡಿದೆ ಜಿಂಕೆಗಳು. ಹಗಲು ರಾತ್ರಿ ಹೊಲದಲ್ಲಿ ಜಾಗರಣೆ ಮಾಡ್ತಿರುವ ರೈತರು. ಜಿಲ್ಲೆಯಲ್ಲಿ 352 ಕೃಷ್ಣಮೃಗ, 370 ಚುಕ್ಕಿ ಇರುವಂತಹ ಜಿಂಕೆಗಳಿವೆ. ಜಿಂಕೆಗಳ ಕಾಟ ತಪ್ಪಿಸೋದಕ್ಕೆ ಅರಣ್ಯ ಇಲಾಖೆ ಕೂಡ ವಿಫಲ ಆಗಿದೆ. 2006ರಲ್ಲಿ ಜಿಂಕೆ ವನಕ್ಕಾಗಿ ಹೋರಾಟವನ್ನ ಮಾಡ್ತಾ ಇದ್ರು ರೈತರು. 2010ರಲ್ಲಿ ಅಂದಿನ ಸಿಎಂ ಬಿಎಸ್ವೈ ಗ್ರೀನ್ ಸಿಗ್ನಲ್ ಕೂಡ ನೀಡಿದ್ರು. ಅಂದು ಬಜೆಟ್ನಲ್ಲಿ 50 ಲಕ್ಷ ನೀಡಿದ್ರು. ಜಿಂಕೆವನ್ನ ನಿರ್ಮಿಸದ ಹಿನ್ನೆಲೆ ರೈತರು ಇದೀಗ ಗೋಳಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕಾಡು ಪ್ರಾಣಿಗಳ ಹಾವಳಿ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇರೋದು. ಕೆಲವು ಕಡೆಯಲ್ಲಿ ಆನೆ ಕಾಟ, ಕೆಲವು ಕಡೆಯಲ್ಲಿ ಚಿರತೆ ಕಾಟ, ಇಲ್ಲಿ ನೋಡಿದ್ರೆ ಜಿಂಕೆ ಕಾಟ ಶುರುವಾಗ್ಬಿಟ್ಟಿದೆ. ಒಂದ್ ಕಡೆಯಲ್ಲಿ ಮಳೆ ಕ್ಲೀನಾಗಿ ಬರಲಿಲ್ಲ ಅಂದ್ರೂ ಸಮಸ್ಯೆ, ಮಳೆ ಬಂದ್ರೂ ಸಮಸ್ಯೆ, ಎಲ್ಲ ಸರಿ ಇದೆ ಅಂತ ಅಂದ್ರೆ ಪ್ರಾಣಿಗಳ ಕಾಟ. ಯಲಬುರ್ಗಾ ಕುಕನೂರು ಭಾಗದಲ್ಲಿ ಪ್ರತಿನಿತ್ಯವೂ ಕೂಡ ಇದೊಂದು ಸಮಸ್ಯೆ ಎದುರಾಗಿರುವಂಥದ್ದು. ಹೊಲಗಳಿಗೆ ನುಗ್ಗಿ ಬೆಳೆಯನ್ನ ಹಾಳು ಮಾಡ್ತಾ ಇವೆ ಜಿಂಕೆಗಳು. ಸೊ ಹಗಲು ರಾತ್ರಿ ಹೊಲದಲ್ಲಿ ಜಾಗರಣೆ ಮಾಡಿಕೊಂಡು ಕಾಯ್ಕೊಂಡು ಕೂತ್ಕೊಳ್ಬೇಕಾದಂಥ ಪರಿಸ್ಥಿತಿ, ಅನಿವಾರ್ಯ ಪರಿಸ್ಥಿತಿ ಇದೀಗ ರೈತರಿಗೆ ಉಂಟಾಗಿರುವಂಥದ್ದು.